ನಿಮಗೆಲ್ಲರಿಗೂ ಶ್ರೀರಾಮ ಕಥಾಮೃತಕ್ಕೆ ಆದರದ ಸ್ವಾಗತ. ಭಾರದ್ವಜರ ಆಶ್ರಮಕ್ಕೆ ಪರಿವಾರ ಸಮೇತನಾಗಿ ಬಂದ ಭರತನನ್ನು ಭಾರದ್ವಜರು ಅನುಮಾನಿಸುತ್ತಾರೆ. ಇದಕ್ಕೆ ಮೊದಲ ಕಾರಣ ರಾಮನ ಮೇಲೆ ಭಾರದ್ವಜರಿಗೆ ಇದ್ದ ಪ್ರೀತಿ. ಅದನ್ನು ಸಂಪಾದನೆ ಮಾಡಬೇಕಾದರೆ ಧರ್ಮದ ದಾರಿಯಲ್ಲಿ ನಡೆಯಬೇಕು. ಇಲ್ಲಿ ರಾಮನು ಭರತನು ಒಂದೇ ಧರ್ಮವನ್ನ ಪಾಲಿಸುತ್ತಾರೆ. ಅದಕ್ಕೆ ಭರತನು ರಾಮನ ಸ್ಥಾನದಲ್ಲಿ ನಿಲ್ಲುತ್ತಾನೆ. ಸಕಲವೂ ತಿಳಿದ ಭಾರದ್ವಜರಿಗೆ ಭರತನ ವ್ಯಕ್ತಿತ್ವದ ಬಗ್ಗೆ ಹಾಗೂ ಅವನು ಬಂದ ಕಾರ್ಯದ ಬಗ್ಗೆ ತಿಳಿಯದೆ. ಆದರೆ ಅವನ ತಾಳ್ಮೆಯನ್ನ ಪರೀಕ್ಷೆ ಮಾಡುತ್ತಾರೆ ಹೇಗೆ ಎಂಬುದನ್ನು ಈ ಸಂಚಿಕೆಯಲ್ಲಿ ನಾವು ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಸಕಲವನ್ನ ಬಲ್ಲ ಭಾರದ್ವಜರು ಹೀಗೆ ಹೇಳುತ್ತಾರೆ: ಪುರುಷ ಶ್ರೇಷ್ಠನೇ, ರಘುವಂಶದಲ್ಲಿ ಹುಟ್ಟಿರುವ ನಿನ್ನಲ್ಲಿ ಅಣ್ಣನನ್ನು ಅನುಸರಿಸುವುದು, ಇಂದ್ರಿಯ ನಿಗ್ರಹ, ಸಾಧು ಸತ್ಪುರುಷರ ಮಾರ್ಗಾನುಸಾರಣೆ ಈ ಮೂರು ಇರುವುದು ಯೋಗ್ಯವೇ ಆದದ್ದು. ನೀನು ಇಲ್ಲಿಗೆ ಬಂದಿರುವ ಕಾರಣ ನನಗೆ ತಿಳಿಯದೇ ಇಲ್ಲ. ನಿನ್ನ ಮನಸ್ಸು ದೃಢೀಕರಿಸಿ ನೀನು ಕೀರ್ತಿಯನ್ನು ಹೆಚ್ಚಿಸುವ ಕಾರಣಗಳಿಂದ ನಾನು ನಿನ್ನನ್ನು ಈ ರೀತಿ ಪ್ರಶ್ನಿಸಿದೆ. ಶ್ರೀರಾಮನು ಸೀತಾ ಲಕ್ಷ್ಮಣನೊಡನೆ ಈಗ ಚಿತ್ರಕೂಟದಲ್ಲಿ ವಾಸ ಮಾಡುತ್ತಿದ್ದಾನೆ. ನಾಳೆಯೇ ನೀನು ಚಿತ್ರಕೂಟಕ್ಕೆ ಹೊರಡುವೆಯಂತೆ. ಈ ದಿವಸ ನಿನ್ನ ಮಂತ್ರಿಯೊಡನೆ ಇಲ್ಲಿಯೇ ಇದ್ದು ನಾಳೆ ಮುಂದೆ ಹೊರಡು. ನನ್ನ ಈ ಇಷ್ಟಾರ್ಥಗಳನ್ನು ನಡೆಸಿಕೊಡು ಎಂದರು. ಭರತನು ಆರ್ಘ್ಯ ಪಾದ್ಯಗಳನ್ನಿತ್ತು ಕಾಡಿನಲ್ಲಿ ಸಿಗುವ ಕಂದ ಫಲ ಮೂಲಗಳನ್ನು ಕೊಟ್ಟಿರುವುದೇ ಆತಿಥ್ಯವಲ್ಲವೇ? ಇದರಿಂದಲೇ ನಾನು ಸಂತುಷ್ಟನಾಗಿರುವೆನು ಎಂದನು. ನಂತರ ಭಾರದ್ವಾಜರು ನಗುತ್ತಾ, ಭರತ, ನೀನು ಪ್ರೀತಿಯಿಂದ ಕೂಡಿರುವನೆಂದು ನನಗೆ ತಿಳಿದಿದೆ. ಏನನ್ನು ಕೊಟ್ಟರೂ ನೀನು ಸಂತುಷ್ಟನಾಗುವೆ. ನಿನ್ನ ಸೈನ್ಯಕ್ಕೂ ಭೋಜನವನ್ನ ಮಾಡಿಸಬೇಕೆಂದು ಅಪೇಕ್ಷಿಸಿದ್ದೇನೆ. ಅದಕ್ಕೆ ನೀನು ಸಮ್ಮತಿಸು. ದೂರದಲ್ಲೇ ನೀನು ಬಿಟ್ಟು ಬಂದಿರುವ ಸೈನ್ಯವನ್ನ ಇಲ್ಲಿಗೆ ಕರೆಸು ಎಂದರು. ಹೀಗೆ ಮಹರ್ಷಿಗಳು ಆಜ್ಞೆ ಮಾಡಲು ಭರತ ತನ್ನ ಸೈನ್ಯವನ್ನ ಆಶ್ರಮಕ್ಕೆ ಕರೆದನು. ಭಾರದ್ವಾಜರು ಅಗ್ನಿಶಾಲೆಯನ್ನ ಪ್ರವೇಶಿಸಿ ಶುದ್ಧ ಚಮನ ಮಾಡಿ ಅತಿಥಿ ಸತ್ಕಾರವನ್ನ ಮಾಡುವ ಸಲುವಾಗಿ ಮಂತ್ರಬಲದಿಂದ ವಿಶ್ವಕರ್ಮನನ್ನ ಕರೆದರು. ವಿಶ್ವಕರ್ಮನು ತ್ವಷ್ಟಾರ್ಹ ದೇವತೆಗಳನ್ನ, ಲೋಕಪಾಲಕರಾದ ಯಮ, ವರುಣ, ಕುಬೇರ, ಇಂದ್ರ ಮೊದಲಾದ ದೇವತೆಗಳನ್ನ ಕರೆದರು. ಖರ್ಜೂರಾದಿ ರಸದಿಂದ ಮಾಡಿರುವ ಮದ್ಯವನ್ನು, ಸುರವೆಂಬ ಮದ್ಯವನ್ನು, ತಂಪಾದ ತೀರ್ಥವನ್ನ, ಅಪ್ಸರಾ ದೇವತಾ ಶ್ರೀಯರನ್ನು, ಗಾಂಧರ್ವ ಶ್ರೀಯರನ್ನು, ಕುಬೇರನಿಗೆ ಸಂಬಂಧಿಸಿದ ದೇವತಾವನವನ್ನು, ಉತ್ತಮವಾದ ಅನ್ನವನ್ನು, ಭಕ್ಷ್ಯ ಭೋಜ್ಯ ಲೇಹಗಳೆಂಬ ನಾಲ್ಕು ವಿಧದ ಆಹಾರ ಪದಾರ್ಥಗಳನ್ನು, ಬಗೆ ಬಗೆಯ ಪಾನ ದ್ರವ್ಯಗಳನ್ನು, ಮಾಂಸಗಳನ್ನು ಒದಗಿಸಬೇಕೆಂದು ದೇವತೆಗಳನ್ನು ಪ್ರಾರ್ಥಿಸಿದರು. ಭಾರದ್ವಾಜ ಮುನಿಗಳು ಸಮಸ್ತರಾಗಿ ಮಹಾಮಂತ್ರಗಳನ್ನು ಹೇಳಿ ದೇವತೆಗಳನ್ನು ಆಹ್ವಾನಿಸಿದರು. ಗಾಳಿಯು ಮಂಗಳಕರವಾಗಿ ಬೀಸಿತು. ದೇವಲೋಕದಿಂದ ಪುಷ್ಪವೃಷ್ಟಿಯಾಯಿತು. ದೇವಲೋಕದ ದುಂದುಭಿ ಧ್ವನಿಯು ಕೇಳಿಸಿತು. ಅಪ್ಸರ ಗಾನಗಳು ನಾಟ್ಯ ಮಾಡಿದವು. ದೇವ ಗಂಧರ್ವರು ಆಡಿದರು. ವೀಣೆಗಳು ಸ್ವರಗಳನ್ನು ನುಡಿಸಿದವು. ಸುತ್ತಲೂ ಐದು ಯೋಜನದ ದೂರದವರೆಗೂ ಭೂಮಿಯು ಸಮರ್ಪಕವಾಗಿ ದಟ್ಟವಾದ ಹಸಿರು ಹುಲ್ಲಿನಿಂದ ಆವೃತವಾಯಿತು. ಅನೇಕ ಮರಗಳು, ರಸಭರಿತವಾದ ಅಂದವಾದ ಮನೆಗಳು, ಆನೆ ಕುದುರೆಗಳಿಗೆ ಮನೆಗಳು ಉಂಟಾದವು. ಉತ್ತಮವಾದ ಪೀಠಗಳು, ವಾಹನಗಳು, ದಿವ್ಯವಾದ ಭೋಜನ ವಸ್ತ್ರಗಳಿಂದ ಕೂಡಿದ ಅರಮನೆಯು ಅಲ್ಲಿ ಉದ್ಭವಿಸಿತು.
ಸಿದ್ಧಪಡಿಸಲ್ಪಟ್ಟ ಬಗೆ ಬಗೆಯ ಅನ್ನಗಳು, ನಿರ್ಮಲವಾದ ಪಾತ್ರೆಗಳು, ಆಸನಗಳು, ಹಾಸಿಗೆಗಳು, ರತ್ನಗಳು ಇವುಗಳಿಂದ ತುಂಬಿದ ಆ ಮನೆಯನ್ನು ಭರತನು ಮಹರ್ಷಿಗಳ ಅನುಜ್ಞೆ ಪಡೆದು ಪ್ರವೇಶಿಸಿದನು. ಮಂತ್ರಿಗಳು ಪುರೋಹಿತರ ಅವನನ್ನು ಹಿಂಬಾಲಿಸಿದರು. ಅಲ್ಲಿಂದ ದಿವ್ಯವಾದ ರಾಜಾಸನವನ್ನ ಭರತನು ಪ್ರದಕ್ಷಿಣೆ ಮಾಡಿ ಆ ಸಿಂಹಾಸನದಲ್ಲಿ ರಾಮನು ಕುಳ್ಳಿಸುವನೆಂದು ಭಾವಿಸಿ ಅದರ ಮುಂದೆ ನಿಂತು ನಮಸ್ಕರಿಸಿ ಆ ರಾಜಪೀಠದ ಕೆಳಭಾಗದಲ್ಲಿದ್ದ ಆಸನದಲ್ಲಿ ಕುಳಿತುಕೊಂಡನು. ಆ ಮುಹೂರ್ತದಲ್ಲಿಯೇ ಯಾವ ಸ್ತ್ರೀಯರನ್ನ ನೋಡಿದರೆ ಮನುಷ್ಯನು ಹುಚ್ಚು ಹಿಡಿಸುವವನಂತೆ ಮರುಳಾಗುವನೋ ಅಂತಹ ಸಾವಿರಾರು ಅಪ್ಸರ ಸ್ತ್ರೀಯರು ಬಂದರು. ಅವರುಗಳು ಭರತನ ಸೈನಿಕರನ್ನು ನೋಡಿ ಮದ್ಯವನ್ನ ಕುಡಿಸುವವರು ಮದ್ಯವನ್ನ ಕುಡಿಯಿರಿ, ಹಸಿವುಳ್ಳವರು ಪಾಯಸವನ್ನ ಕುಡಿದು ಮಾಂಸಗಳನ್ನ ಇತರ ಭಕ್ಷ್ಯಗಳನ್ನ ಊಟ ಮಾಡಿರಿ ಎಂದು ಹೇಳುತ್ತಿದ್ದರು. ಇನ್ನೊಬ್ಬ ಪುರುಷನಿಗೆ ಏಳೆಂಟು ಮಂದಿ ಸ್ತ್ರೀಯರು ಸುತ್ತಿ ನಿಂತು ತೈಲ ಭಾಗ್ಯವನ್ನ ಮಾಡಿಸಿ ಕಾಲುಗಳನ್ನು ಒತ್ತಿ ಮೈ ಕಾಲುಗಳನ್ನು ಒರೆಸಿ ಪಾನ ದ್ರವ್ಯಗಳನ್ನು ಕುಡಿಸಿದರು. ಸೈನ್ಯದಲ್ಲಿ ಇದ್ದ ಕುದುರೆಗಳಿಗೂ ಆನೆಗಳಿಗೂ ಒಂಟೆ ಹೆಸರುಕತ್ತೆ ಎತ್ತುಗಳಿಗೆ ವಾಹನ ಪಾಲಕರು ಬಂದು ಭೋಜನ ವಸ್ತುಗಳನ್ನು ಉಣಿಸಿದರು. ಭರತನ ಸೈನ್ಯದ ವಾಹನವನ್ನು ನಡೆಸತಕ್ಕ ಮಹಾಬಲಾಢ್ಯರಿಗೆ ಒಳ್ಳೆಯ ತಿನಿಸುಗಳನ್ನು ಉಣಿಸಿದರು. ಹೀಗೆ ಆತಿಥ್ಯವಾದ ನಂತರ ಕುದುರೆ ಸವಾರರು ತಮ್ಮ ಕುದುರೆಗಳನ್ನು ಗುರುತಿಸಲಾಗಲಿಲ್ಲ. ಮಹಾವಟಿಗಳು ತಮ್ಮ ಆನೆಗಳನ್ನು ಗುರುತಿಸಲಾರರು. ಸೈನಿಕರೆಲ್ಲರೂ ಮದ ಪದಾರ್ಥಗಳಿಂದ ಮದಿಸಿ ಮೈ ಮರೆತರು. ಮೈ ತಿಳಿಸದಷ್ಟು ಸಂತೋಷದಿಂದ ಸುತ್ತಿದರು. ತಮಗೆ ಬೇಕಾದ ಭೋಗಗಳನ್ನೆಲ್ಲ ಅನುಭವಿಸಿ ರಕ್ತ ಚಂದನಗಳಿಂದ ಅಲಂಕೃತರಾಗಿ ಒಬ್ಬೊಬ್ಬರು ಅಪ್ಸರ ಸ್ತ್ರೀಯರೊಡನೆ ಉಲ್ಲಾಸದಿಂದ ಮಾತನಾಡುತ್ತಿದ್ದರು. ಆ ಸೈನಿಕರು ಅಲ್ಲಲ್ಲಿ ಗುಂಪು ಮಾಡಿ ಒಬ್ಬರನ್ನೊಬ್ಬರು ತಾವು ಅಯೋಧ್ಯೆಗೆ ಹಿಂತಿರುಗುವುದಿಲ್ಲ, ದಂಡಕಾರಣ್ಯಕ್ಕೂ ಹೋಗುವುದಿಲ್ಲ, ಇಲ್ಲಿಯೇ ಇದ್ದು ಬಿಡುವೆವು. ಭರತನು ಹೇಗೋ ಒಂದು ವಿಧದಲ್ಲಿ ಕ್ಷೇಮದಿಂದಿರಲಿ, ಶ್ರೀರಾಮನು ಸುಖವಾಗಿರಲಿ ಎಂದು ಹೇಳುತ್ತಿದ್ದರು. ಆ ಜನರು ಮಹರ್ಷಿಯ ಆತಿಥ್ಯದಿಂದ ಕೊಬ್ಬಿ ಹಿಂದು ಮುಂದು ತೋರದೆ ತಾವೇ ಸ್ವತಂತ್ರರೆಂಬಂತೆ ಮನಸ್ಸಿಗೆ ಬಂದಂತೆ ಸಂತೋಷದಿಂದ ಮಾತನಾಡುತ್ತಿದ್ದರು. ಎಲ್ಲರೂ ಉತ್ಸಾಹದಿಂದ ಇದೇ ಸ್ವರ್ಗ, ಇದಕ್ಕಿಂತ ಬೇರೆ ಸ್ವರ್ಗ ಉಂಟೆ ಎನ್ನುತ್ತಿದ್ದರು. ಕೆಲವರು ಕುಣಿಯುತ್ತಾ ಕೆಲವರು ಆಡುತ್ತಾ ಇದ್ದರು. ಅನ್ನ ಪಾನಾದಿಗಳಿಂದ ತೃಪ್ತಿಪಟ್ಟು ಹೊಸ ಬಟ್ಟೆಗಳನ್ನು ಉಟ್ಟು ಸಂತೋಷ ಪಡುತ್ತಿದ್ದರು. ಎಲ್ಲವೂ ಮುಗಿದ ಮೇಲೆ ಭಾರದ್ವಾಜರ ಅಪ್ಪಣೆ ಪಡೆದು ಆ ವೈಭವವೆಲ್ಲವೂ ಮಾಯವಾದವು. ಮದ್ಯಪಾನ ಮಾಡಿ ಮಾಡಿಸಿದ ಸೈನಿಕರೆಲ್ಲರೂ ಆ ರಾತ್ರಿಯನ್ನು ಆನಂದವಾಗಿ ಕಳೆದರು. ಬೆಳಗಾಗುತ್ತಲೇ ಭಾರದ್ವಾಜ ಋಷಿಗಳು ಭರತನಿಗೆ ಹೇಳಿದರು, ಪುರುಷಶ್ರೇಷ್ಠನೇ, ನಮ್ಮ ಆಶ್ರಮದಲ್ಲಿ ನಿನಗೆ ರಾತ್ರಿಯು ಸುಖವಾಗಿ ಕಳೆಯಿತೆ. ನಮ್ಮ ಆತಿಥ್ಯದಿಂದ ನಿನ್ನ ಸಮಸ್ತ ಜನರು ತೃಪ್ತಿಪಟ್ಟರೆ ಸಂಕೋಚವಿಲ್ಲದೆ ತಿಳಿಸು. ಅದಕ್ಕೆ ಭರತನು, ಪೂಜ್ಯರೇ, ನನ್ನ ಪರಿವಾರದೊಡನೆ ನಾನು ರಾತ್ರಿಯನ್ನು ಸುಖವಾಗಿ ಕಳೆದೆನು. ಅಮಾತ್ಯರೊಡನೆ ಮತ್ತು ಸೈನಿಕರೊಡನೆ ಭೃತ್ಯರೊಡನೆ ಸಕಲ ವಿಧದ ಕಾಮನೆಗಳಿಂದಲೂ ತೃಪ್ತಿಪಟ್ಟಿರುವೆನು. ಒಳ್ಳೆಯ ಮೃಷ್ಟಾನ್ನವನ್ನು ಊಟ ಮಾಡಿದೆವು. ಉತ್ತಮವಾದ ಸೌಧಗಳಲ್ಲಿ ವಿಶ್ರಮಿಸುತ್ತಿದ್ದೇವೆ. ಇದರಿಂದ ನಮ್ಮ ಶರೀರದ ಆಯಾಸವೂ ಮಾನಸಿಕ ಸಂತಾಪವೂ ಕಳೆದಿದೆ. ನಾವೆಲ್ಲರೂ ರಾತ್ರಿಯನ್ನು ಅತ್ಯಂತ ಸುಖದಿಂದ ಕಳೆದಿದ್ದೇವೆ. ಮುನಿವರ್ಯ, ನಿಮ್ಮನ್ನು ಬಹಳವಾಗಿ ಪ್ರಾರ್ಥಿಸುತ್ತೇನೆ. ರಾಮನನ್ನು ಕಾಣಲು ಹೊರಟಿರುವ ನನ್ನನ್ನು ನೀವು ಅನುಗ್ರಹ ದೃಷ್ಟಿಯಿಂದ ನೋಡಿರಿ. ಮಹಾತ್ಮನಾದ ನಮ್ಮ ಅಣ್ಣನ ಆಶ್ರಮವು ಇಲ್ಲಿಗೆ ಎಷ್ಟು ದೂರದಲ್ಲಿದೆ? ಯಾವ ಮಾರ್ಗದಿಂದ ನಾವು ಅಲ್ಲಿಗೆ ಪ್ರಯಾಣ ಮಾಡಬೇಕು? ದಯಮಾಡಿ ಹೇಳಿರಿ ಎಂದನು.
ಭರತನ ಪ್ರಶ್ನೆಗೆ ಭಾರದ್ವಾಜರು ಉತ್ತರಿಸಿದರು. ಭರತ, ಎರಡೂವರೆ ಅರಿದಾದ ದೂರದಲ್ಲಿ ನಿರ್ಜನವಾದ ಕಾಡಿನಲ್ಲಿ ಚಿತ್ರಕೂಟವೆಂಬ ಬೆಟ್ಟವಿದೆ. ಅಲ್ಲಿ ಮನೋಹರವಾದ ಬಂಡೆಯುಳ್ಳ ಕಾಡಿದೆ. ಅದರ ಉತ್ತರ ಭಾಗದಲ್ಲಿ ಮಂದಾಕಿನಿ ನದಿಯು ಮನೋಹರವಾಗಿ ಹರಿಯುತ್ತಿದೆ. ಆ ನದಿಯ ಆಚೆಗೆ ಚಿತ್ರಕೂಟ ಪರ್ವತವಿದೆ. ಅಲ್ಲಿ ಶ್ರೀರಾಮ ಲಕ್ಷ್ಮಣರ ಪರ್ಣಶಾಲೆಯಿದೆ. ಅಲ್ಲಿ ಅವರು ಸೀತೆಯೊಡನೆ ವಾಸ ಮಾಡುತ್ತಿದ್ದಾರೆ. ಇದನ್ನ ಕೇಳಿದ ದಶರಥನ ಪತ್ನಿಯರು ಭಾರದ್ವಾಜರನ್ನ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿದರು. ಕೃಶ್ಯಳು ದೀನಳು ಆಗಿದ್ದ ಕೌಸಲ್ಯದೇವಿಯು ಸುಮಿತ್ರಾದೇವಿಯೊಡನೆ ಋಷಿಗಳ ಪಾದಗಳನ್ನು ಹಿಡಿದುಕೊಂಡಳು. ಎಲ್ಲರ ನಿಂದನೆಗೂ ಪಾತ್ರಳಾಗಿ ತನ್ನ ಇಷ್ಟಾರ್ಥವು ನೆರವೇರದವಳಾಗಿದ್ದ ಕೈಕೆಯು ನಾಚಿಕೆಯಿಂದ ಮಹರ್ಷಿಗಳ ಕಾಲುಗಳನ್ನು ಮುಟ್ಟಿ ನಮಸ್ಕರಿಸಿದಳು. ಭಾರದ್ವಾಜರು ಭರತನೇ, ನಿನ್ನ ತಾಯಂದಿರ ಹೆಸರುಗಳನ್ನು ತಿಳಿಸು ಎಂದರು. ಅದಕ್ಕೆ ಭರತನು ಕೈಜೋಡಿಸಿ, ಪೂಜ್ಯರೇ, ದೀನರಾಗಿ ಶೋಕದಿಂದ ಉಪವಾಸದಿಂದ ಕೃಶಲಾಗಿ ದೇವತೆಯಂತೆ ಇರುವ ನನ್ನ ತಂದೆಗೆ ಪಟ್ಟ ಮಹರ್ಷಿಯಾದ ಇವಳು ಕೌಸಲ್ಯದೇವಿ. ಈಕೆಯೇ ರಾಮನನ್ನ ಹಡೆದವಳು. ಇವಳ ಎಡಭುಜಕ್ಕೆ ಅಂಟಿಕೊಂಡಿರುವಂತೆ ನಿಂತಿರುವ ಈ ದೇವಿಯೇ ರಾಜನ ಮಧ್ಯದ ಪತ್ನಿಯಾದ ಸುಮಿತ್ರಾದೇವಿ. ಇವಳಿಗೆ ವೀರರು ಸತ್ಯ ಪರಾಕ್ರಮರೂ ಆದ ಲಕ್ಷ್ಮಣ ಶತ್ರುಘ್ನರು ಎಂಬ ಇಬ್ಬರು ಕುಮಾರರು. ಯಾವಳ ಕಾರಣದಿಂದ ರಾಮ ಲಕ್ಷ್ಮಣರು ಅರಣ್ಯಕ್ಕೆ ಹೋಗಬೇಕಾಯಿತೋ, ಪುತ್ರನನ್ನು ಅಗಲಿದ ದಶರಥನು ಮೃತನಾದನು, ಅಂತಹ ಕೋಪಿಷ್ಠೆಯು ಅನಿಶ್ಚಿತ ಬುದ್ಧಿಯುಳ್ಳ ಗರ್ವಿಷ್ಠಳಾದ ನನ್ನ ಸೌಂದರ್ಯದಿಂದ ಅಹಂಕಾರದಿಂದಿರುವ ಐಶ್ವರ್ಯ ಕಾಮಲಾದ ಇವಳು ನನ್ನ ತಾಯಿ ಎಂದು ಹೇಳುತ್ತಿರುವಂತೆಯೇ ಭರತನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಧ್ವನಿಯು ಗಡಸಾಯಿತು. ಕೋಪದಿಂದ ಕಣ್ಣುಗಳು ಕೆಂಪಾದವು. ಆಗ ಭರತನಿಗೆ ಭಾರದ್ವಾಜರು ಅರ್ಥವತ್ತವಾದ ಮಾತನ್ನ ಹೇಳಿದರು. ಭರತ, ನೀನು ಕೈಕೇಯಿಯಲ್ಲಿ ದೋಷವನ್ನು ಕಾಣಬೇಡ. ಭಾರದ್ವಾಜರು ಮುಂದೆ ಏನು ಹೇಳುತ್ತಾರೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.